ರಾಜ್ಯದಲ್ಲಿ ಅದ್ದೂರಿ ಪ್ರದರ್ಶನ ಕಾಣ್ತಿರೋ ಹುಷಾರ್, ಕನ್ನಡ ಚಿತ್ರ ಪ್ರೇಮಿಗಳ ಮನಗೆದ್ದ ಹುಷಾರ್ ಚಿತ್ರ. SATISH RAJ ನಿರ್ದೇಶನದ ಚಿತ್ರ ಕಂಡು ಅಭಿಮಾನಿ ಖುಷ್. ಕರುನಾಡಲ್ಲಿ ಹೊಸ ಹೀರೋನ ಹುಷಾರ್ ಚಿತ್ರಕ್ಕೆ ಫ್ಯಾನ್ಸ್ ಫಿದಾ. ಬೆಂಗಳೂರಿನ ಗಾಂಧಿನಗರದ ಸಂತೋಷ್ ಥಿಯೇಟರ್ನಲ್ಲಿ ಹುಷಾರ್ ಚಿತ್ರ ರಿಲೀಸ್. ಹುಷಾರ್ ಚಿತ್ರ ಕಂಡು ಕನ್ನಡ ಅಭಿಮಾನಿಗಳು ಕೆಕೆ ಸೀಳೆ. ಕನ್ನಡ ಚಿತ್ರರಂಗಕ್ಕೆ ಇಂದಿಗೆ ಮತ್ತೊಂದು ಹೊಸ ಚಿತ್ರ ಸೇರ್ಪಡೆಯಾಗಿದೆ. ಹೌದು, ಕನ್ನಡ ಚಿತ್ರರಂಗ ಎಂದರೆ ಇಂದು ಇಡೀ ಜಗತ್ತೇ ತಿರುಗಿ ನೋಡುವಂತಾಗಿದೆ. ಇದೀಗ ಇದೇ ಮಾದರಿಯಲ್ಲಿ ಹುಷಾರ್ KANNADA MOVIE ಸಹ ಕನ್ನಡದ ಚಿತ್ರಪ್ರೇಮಿಗಳ ಅಭಿಮಾನಕ್ಕೆ ಪಾತ್ರವಾಗಿದೆ. ಹೌದು, ಬೆಂಗಳೂರಿನ ಗಾಂಧಿನಗರದ ಸಂತೋಷ್ ಥಿಯೇಟರ್ನಲ್ಲಿ ಬಿಡುಗಡೆ ಆಗುವುದರ ಮೂಲಕ ಕರ್ನಾಟಕದ ಎಲ್ಲಾ ಭಾಗದಲ್ಲಿ ಹುಷಾರ್ ಚಿತ್ರ ಯಶಸ್ವಿ ಪ್ರದರ್ಶನ ಕಾಣುತ್ತಿದ್ದು, ಜನರ ಮೆಚ್ಚುಗೆ ಈ ಚಿತ್ರ ಪಾತ್ರವಾಗಿದೆ. ಹುಷಾರ್ ಚಿತ್ರವನ್ನು SATISH RAJ ನಿರ್ದೇಶಕರು ಹಾಗೂ ಸಹ ನಿರ್ಮಾಪಕರಾದ ಅಶ್ವಿನಿ ಅರುಣ್ ಕೃಷ್ಣ ಅವರು ತುಂಬಾ ಸೂಪರ್ ಆಗಿ ಚಿತ್ರ ನಿರ್ಮಿಸಿದ್ದಾರೆ. ಈ ಚಿತ್ರದಲ್ಲಿ ನಾಯಕ ನಟರಾಗಿ ಬುಲೆಟ್ ವಿನು ಸಿದ್ದೇಶ್ ಹಾಗೂ ನಾಯಕಿ ನಟಿಯಾಗಿ ಆದ್ಯಪ್ರಿಯ, ರಚನಾ, ಪವಿತ್ರ ಪಾತ್ರ ಮಾಡಿದ್ದಾರೆ. ಇನ್ನು ಹುಷಾರ್ ಚಿತ್ರದಲ್ಲಿ ಸಹ ಕಲಾವಿದರಾಗಿ ಗಣೇಶ್ ರಾವ್, ಲಯಾ ಕೋಕಿಲ, ಪುಷ್ಪಲತಾ, ಡಿಂಗ್ರಿ ನಾಗರಾಜ್ ನಟನೆ ಮಾಡಿದ್ದಾರೆ.
ನೀನ್ ನೋಡೋಕೆ 16 ಸ್ವೀಟಿ, ಬಿಟ್ಕೊಳ್ಳೆ ಒಂದು 90. ನಿನ್ ತುಟಿ ಎಲ್ಲ ಒಣಗ್ತೈತೆ ತುಂಟಿ, ಬ್ಯಾಡ ಅನ್ಬೇಡ್ವೆ ನೀ 90.
ನಮಗ್ ಪ್ರಾಬ್ಲಮ್ ಇರೋದು ಒಂದಲ್ಲ.
ಇವಾಗ ಏಮಂತ ಎಲ್ಲಿ ಸಿಗ್ತಾರೆ ಸಿದ್ದು? ಮಾಮ, ಇಲ್ ನೋಡ್ ಮಾ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮಹಾಶ್ರೀ ಗೌಡ. ನಮ್ಮ ಸ್ಪರ್ಧಾ ಟಿವಿ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಹುಷಾರ್ ಅಂತ ಹೇಳೋ ಒಂದು ಮೂವಿಯನ್ನ ನೋಡಿದೀವಿ. ಆ ಮೂವಿ ವಿಲನ್ ನಮ್ ಜೊತೆಗಿದ್ದಾರೆ. ಸೊ ಅವ್ರ ಹತ್ರ ಒಂದಿಷ್ಟು ನಾವು ಮಾತಾಡೋಣ. ಸರ್, ನಮಸ್ತೆ. ಹಾಯ್ ಸರ್, ಇವತ್ತು ನಿಮ್ ಮೂವಿ ರಿಲೀಸ್ ಆಗಿದೆ. ಸೊ ಇಷ್ಟೊಂದು ಜನ ತುಂಬಿದ್ದಾರೆ, ಸೊ ಹೌಸ್ಫುಲ್ ಆಗಿದೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ತುಂಬಾ ಖುಷಿ ಆಗ್ತಿದೆ. ಮೊದಲನೇದಾಗಿ ಎಲ್ರಿಗೂ thanks. ಇದು ತುಂಬಾ ಆಲ್ಮೋಸ್ಟ್ ನಮ್ಮ ಹೊಸ ಫಿಲಮ್ ಆಗಿರೋದ್ರಿಂದ ಎಲ್ರಿಗೂ ಗೆಳೆಯರ ಬಳಗ ಎಲ್ಲ ತುಂಬಾ ಜಾಸ್ತಿ ಬಂದಿದೆ. ಒಂದು ನಮ್ಮ ಡೈರೆಕ್ಟರ್ ಅವರ ಟೀಮ್ ಆಗಿರ್ಬೋದು, ನಮ್ಮ ಹೀರೋ ಟೀಮ್ ಆಗಿರ್ಬೋದು, ಅಥವಾ ನನ್ನ ಆತ್ಮೀಯ ಗೆಳೆಯರು ತುಂಬಾ ಜನ ಇದ್ದಾರೆ. ಒಬ್ರಿಬ್ರು ಅಂತ ಹೇಳಕ್ಕಾಗಲ್ಲ. ಬಟ್ ಎಲ್ರಿಗೂ ತುಂಬಾ ವೈಯಕ್ತಿಕವಾಗಿ ತುಂಬಾ thanks ಅಂತ ಹೇಳ್ತೀನಿ. ಆಲ್ ಓವರ್ ಮೂವಿನಲ್ಲಿ ಒಂದು RR effect subject ಇದೆ. ಆಮೇಲೆ ಈ ಮೂವಿದು ಮೇನ್ ಥೀಮ್ ಬಂದ್ಬಿಟ್ಟು ಹುಷಾರ್ ಅಂದ್ರೆ ಈಗ ಹುಡುಗರು ಕೆಲವರು ದುಡ್ಡು ತೋರಿಸಿ ಅಥವಾ ದುಡ್ಡು ತೋರಿಸಿ ಅಂದ್ರೆ ಏನೋ ಒಂದು ಹುಡುಗಿಯರಿಗೆ ಇಂಪ್ರೆಸ್ ಮಾಡಿ ಅವ್ರ ಲೈಫ್ ನ ಹಾಳು ಮಾಡ್ತಾರೆ. ಈ ಹುಡುಗಿರು ಈಗ ಕೆಟ್ಟ ಚಟಗಳು ಲೈಕ್ ಬಾರು, ಪಬ್ಬು, ಡಿಸ್ಕೋ ಅಂತ ಈ ತರ ಎಲ್ಲ ಹೋದ್ರೆ ಅಥವಾ ತುಂಬಾ ಪಾಶ್ ಆಗಿ ಒಂದು ಬೇರೆ ಲೆವೆಲ್ ಅಲ್ಲಿ ಇರೋ ತರ ಫ್ರೆಂಡ್ಸ್ಗಳು ಮಾಡಿದ್ರೆ ಈ ತರ ಮಿಸ್ಯೂಸ್ ಆಗುತ್ತೆ. ತುಂಬಾ ಇನ್ನೋಸೆನ್ಸ್ ನ ಹುಡುಗರು ಈ ತರ ಬಳಸ್ಕೋತಾರೆ. ಆಮೇಲೆ ಒಂದು ಗಂಡ ಹೆಂಡತಿ ಅಂತ ಒಂದು ಪ್ರೀತಿ ಇರಬೇಕು. ಅವರು ಇನ್ನೊಬ್ಬ ಪರ ಹುಡುಗನ ಜೊತೆಗೆ ಇಂಪ್ಯಾಕ್ಟ್ ಆಗಿ ಅಥವಾ ಬೇರೆ ಗಂಡನ ಜೊತೆಗೆ ಏನಾದ್ರು ವೈಯಕ್ತಿಕ ಸಂಬಂಧ ಇಟ್ಕೊಂಡ್ರೆ ಅವ್ರ ಮಕ್ಕಳು ಲೈಫ್ ಅಲ್ಲಿ ಮಕ್ಕಳು ಕಳ್ಕೊಬೇಕಾಗುತ್ತೆ. ಇನ್ನು ನಿಮಗೆ ಗೊತ್ತಿದೆ, ತುಂಬಾ ಜನ ಈಗ ಡೈಲಿ ನಾವು ಟಿವಿ ನ್ಯೂಸ್ ಅಲ್ಲಿ, ನ್ಯೂಸ್ ಚಾನಲ್ ಅಲ್ಲಿ ಅಕ್ರಮ ಸಂಬಂಧಗಳು ನೋಡ್ತಾ ಇರ್ತೀವಿ. ಸೊ ಅದರಿಂದ ತುಂಬಾ ಜನದ ಲೈಫ್ ಹಾಳಾಗಿರುತ್ತೆ. ಅದನ್ನ ನಾ ಈ ಮೂವಿ ಮುಖಾಂತರ ಒಂದು ತುಂಬಾ ಒಳ್ಳೆ ಮೆಸೇಜ್ ಅನ್ನು ಕೊಡೋದು ಅಂದ್ರೆ, ಹೆಣ್ಮಕ್ಳು ತುಂಬಾ ಹುಷಾರಾಗಿರ್ಬೇಕು. ಹಾಗೆ ಮಕ್ಕಳನ್ನ ತಾಯಂದಿರು ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಸ್ವಲ್ಪ ಯಾಮಾರಿದ್ರೆ ಈ ತರ ಆಗುತ್ತೆ ಅಂತ.
ಹಾಯ್ ಎಲ್ಲ ಕನ್ನಡ ಸಮಸ್ತ ಜನತೆಗೆ. ಹುಷಾರ್ ಅಂದ ತಕ್ಷಣನೇ ನಮ್ಗೆಲ್ಲರಿಗೂ ಅಂತ ಭಯ ಆಗುತ್ತೆ, ಹುಷಾರಾಗಿರಪ್ಪ ಅಂತ ಹೇಳ್ಕೊಂಡು. ಅಂತ ಹುಷಾರ್ ಅಂತ ಹೇಳೋ ಟೈಟಲ್ ಅಲ್ಲಿ ಇವತ್ತು ಒಂದು ಮೂವಿ ರಿಲೀಸ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ನೋಡಿ. ಹಾಗೇನೆ ಕೊನೆಯದಾಗಿ ನಮ್ಮ ಪ್ರೇಕ್ಷಕರಿಗೆ ಈ ಮೂವಿಯನ್ನ ಯಾಕೆ ನೋಡ್ಬೇಕು, ಯಾವ ಉದ್ದೇಶಕ್ಕೋಸ್ಕರ ನೋಡ್ಬೇಕು ಅಂತ ಹೇಳೋ ಒಂದು ಲೈಕ್ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದೀರಾ. ಆ ಮೆಸೇಜ್ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ಬೇಕು ಅಂತ ಕೇಳ್ಕೊತೀನಿ ಸರ್. ಯಾಕಂದ್ರೆ ನಾವು ಇವಾಗ ಹುಷಾರಾಗಿ ನಿಂತ್ಕೊಂಡಿರ್ಬೇಕು, ಯಾಕಂದ್ರೆ ಹುಷಾರ್ ಟೀಮ್ ಜೊತೆಗಿದೀವಿ. ಸೊ ಹೇಳಿ ಸರ್.
ಈಗ ಮೆಸೇಜ್ ಏನು ಅಂದ್ರೆ, ನೀವೇ ಮೂವಿ ನೋಡಿದಿರಾ, ಈಗೆಲ್ಲ ನಾನು ಹೇಳಿದ್ರೆ ಚೆನ್ನಾಗಿರಲ್ಲ. ನಮ್ಮ ಜೊತೆಯಲ್ಲಿ ಎಲ್ಲ ವೈಯಕ್ತಿಕವಾಗಿ ನೋಡಿದ್ದಾರೆ. ನೋಡಿರೋಂಥ ಪ್ರೇಕ್ಷಕರಿಗೆ ಕೇಳೋಣ. ಈಗ ನಮ್ಮ ಮೂವಿ ನಮ್ಮ ಜೊತೆಲಿ ಕೂತ್ಕೊಂಡು ನೋಡಿದ್ದಾರೆ ಸರ್, ನಿಮ್ಮ ವೈಯಕ್ತಿಕ ಅಭಿಪ್ರಾಯನ ನೀವು ಹೇಳಿ ಟೀಮ್ ಬಗ್ಗೆ.
ಹಾಯ್ ಸರ್, ಇವರು ಜಗ್ಗು ಸಿರ್ಸಿ ನಿರ್ದೇಶಕರು. ಸೊ HUSHAR Movie ನೋಡಿದೀರಾ ಸರ್, ನಿಮ್ಮ ಅಭಿಪ್ರಾಯ ಎಲ್ಲ ಹೇಳಿ. ಮತ್ತೆ ಮೂವಿ ಹೇಗ್ ಅನ್ಸ್ತು ಸರ್? ಹುಷಾರ್ ಟೀಮ್ ಜೊತೆಗಿದ್ದೀರಾ, ಸೊ ಮೂವಿ ಹೇಗ್ ಅನ್ಸ್ತು ಸರ್ ನಿಮ್ಗೆ?
ನಾವು ಏನಂದ್ರೆ ವಿನೋದ್ ಹಲವು ಸಿನಿಮಾಗಳು ನೋಡ್ತಾ ಬಂದಿದ್ದೀವಿ. ಬಟ್ ಈ ಸಿನಿಮಾ ಹುಷಾರ್ ಸಿನಿಮಾ ನೀವು ಬರಬೇಕು ಸರ್, ನೋಡ್ಬೇಕು ಅಂತ ಇವರು ಕರೆದ್ರು. ಹಾಗೂ ಸಿನಿಮಾ ಅವ್ರದ್ದು ಪಬ್ಲಿಸಿಟಿ ಎಲ್ಲ ಚೆನ್ನಾಗಿತ್ತು, ಬಂದು ನೋಡಿದ್ವಿ, ತುಂಬಾ ಚೆನ್ನಾಗಿದೆ. It's a good try, ಒಳ್ಳೆ ಟ್ರೈ ಮಾಡಿದ್ದಾರೆ. ಏನಂದ್ರೆ ನಾವು ಪ್ರತಿದಿನದ ಲೈಫಲ್ಲಿ ಹುಷಾರು ಹುಷಾರು ಕಣೋ, ಹುಷಾರು ಕಣೋ, ಹುಷಾರು, ಮಕ್ಕಳು ಹೊರಗೆ ಬೇಕಾದ್ರೆ ಹುಷಾರು ಅಂತೀವಿ, ಯಾರನ್ನ ಹೋಗ್ಬೇಕಾದ್ರೂ ಹುಷಾರು ಅಂತೀವಿ. ಆ ಹುಷಾರ್ ಅನ್ನೋ ಒಂದು ವರ್ಡ್ಸ್ ಅನ್ನು ಇಟ್ಕೊಂಡು ಒಂದೇ ಸ್ಟೋರಿ ಮಾಡಿದ್ರು. ಒಂದು ಹೊಸ ರೀತಿಯಲ್ಲಿ ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಿರ್ದೇಶಕರಿಗೆ.
ಹಾಯ್, ಅಲ್ಲಿ ನಮಸ್ತೆ. ಇವರು ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್, ಅದ್ರ ಜೊತೆಗೆ ಇದರಲ್ಲಿ ಒಂದು ಕಾಮಿಡಿ ಕ್ಯಾರೆಕ್ಟರ್ ಅನ್ನ ತುಂಬಾ ಅಚ್ಚುಕಟ್ಟಾಗಿ ಪ್ಲೇ ಮಾಡಿದ್ದಾರೆ. ಸೊ ಸರ್, ಮೂವಿಗಳನ್ನ ನಾನು ಕೂಡ ನೋಡಿದೆ, ತುಂಬಾ ಎಂಜಾಯ್ ಮಾಡಿದೆ. ಸೊ ಅದೇ ರೀತಿ ಸಹ ನಿರ್ದೇಶಕರು, ಸಾರಿ, ಸಹ ನಿರ್ಮಾಪಕರು ನಮ್ ಜೊತೆಗಿದ್ದಾರೆ. ಅವ್ರದ್ದೊಂದ್ ಎರಡು ಮಾತುಗಳನ್ನ ಕೇಳೋಣ. ಹಾಯ್ ಮೇಡಮ್, ಇವತ್ತು ಮೂವಿ ರಿಲೀಸ್ ಆಯ್ತು, ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ತುಂಬಾ ಖುಷಿಯಾಗಿದೆ. ಸರ್ ಹೇಳಿದ್ರು ಸಹ ಪ್ರೊಡ್ಯೂಸ್ ಮಾಡಿದ್ರು ಅಂತ ಹೇಳಿದ್ರು. ಅದಕ್ಕಿಂತ ಹೆಚ್ಚಾಗಿ ಕತೆ ಚೆನ್ನಾಗಿದೆ. ಸೊ ನಾನು ಕತೆ ಕೇಳಿದಾಗ ತುಂಬಾ ಒಳ್ಳೆ ಅಭಿಪ್ರಾಯ ಇತ್ತು. ಪ್ಲಸ್ ನನಗೆ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದ್ರೆ ಇದು ಸಾಮಾನ್ಯವಾಗಿ ನಮ್ಗೆ ಸ್ಟೋರೀಸ್ ಡಿಫ್ರೆಂಟ್ ಆಗಿರುತ್ತೆ, ಅದು ಇದು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೆ. ಅದಕ್ಕೋಸ್ಕರ ನಾನು ಓಕೆ ಅಣ್ಣ ಅಂತ ಹೇಳಿ ಜಾಯ್ನ್ ಆಗಿದ್ದೆ.
ಹುಷಾರ್ ಅಂತ ಹೇಳಿದ ತಕ್ಷಣನೇ ತುಂಬಾ ಜನ ಇದ್ದಾರೆ ಇಲ್ಲೆಲ್ಲ, ಹುಷಾರಾಗಿ ನೋಡ್ತಾ ಇದ್ದಾರೆ. ಸೊ ನಮ್ಮ ಆರ್ಟಿಸ್ಟ್ಗಳು ತುಂಬಾ ಜನ ಇದ್ದಾರೆ. ಅವರವರ ಅಭಿಪ್ರಾಯ, ಇವತ್ತು ಮೂವಿ ರಿಲೀಸ್ ಆಗಿದೆ, ಅವ್ರು ಇಷ್ಟು ತಿಂಗಳಗಟ್ಲೆ ಇಷ್ಟು ದಿನ ಕಷ್ಟಪಟ್ಟಂತ ಒಂದು ಕೂಸು ಇವತ್ತು ಕೈಗೆ ಬಂದಿದೆ. ಸೊ ಅವರೆಲ್ಲರ ಅಭಿಪ್ರಾಯನ ಕೇಳೋಣ. ಮೊದಲನೇದಾಗಿ ಮೇಡಮ್ ಇದ್ದಾರೆ. ಹಾಯ್ ಮೇಡಮ್, ನಮಸ್ತೆ. ಇವತ್ತು ನೀವು ಇಷ್ಟೊಂದು ಕಷ್ಟಪಟ್ಟಂತ ಒಂದು ಸಿನಿಮಾ ಕೂಸು ನಿಮ್ಮ ಕಣ್ಮುಂದೆ ಇದೆ.
ಮೊಬೈಲ್ ಏನು ಬರಲಿ, ಮೊಬೈಲ್ ಬರ.
ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಹೇಳಿ.
ಆಕ್ಚುಲಿ ತುಂಬಾ ಖುಷಿ ಆಗ್ತಿದೆ. ಸೊ ಎಲ್ಲರೂ ಕೂಡ ಬಂದು ಸಿನಿಮಾ ನೋಡಿದ್ದಾರೆ, ಎಲ್ಲರೂ ಕೂಡ ರಿವ್ಯೂಸ್ ನಾನಂತೂ ತುಂಬಾ ಅಂದ್ರೆ ತುಂಬಾ ಎಕ್ಸೈಟ್ ಆಗಿದೆ ಈ ಮೂವಿಗೋಸ್ಕರ. ಸೊ ಪ್ರತಿಯೊಬ್ರು ಕೂಡ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ನಿಮ್ಮ ಪಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಸೊ ಅದರಿಂದ ತುಂಬಾ ಹ್ಯಾಪಿ ಆಗುತ್ತೆ. ಸೊ ಎಲ್ಲರೂ ಬಂದು ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಉಳಿಸಿ ಅಂತ ಕೇಳ್ತೀನಿ.
ಅವ್ರ ಕ್ಯಾರೆಕ್ಟರ್ ಬಗ್ಗೆ ಕೇಳಿ.
ಹಾಗೆ ಈ ಹುಷಾರ್ ಅಂತ ಹೇಳಿದ ತಕ್ಷಣ ನನ್ ಪೋಸ್ಟರ್ ನೋಡಿದ ತಕ್ಷಣನೇ ನನ್ಗೆ I think ನಿಮ್ಗೂ ಆ ಪೋಸ್ಟರ್ಗೂ ಕಂಪ್ಯಾರಿಸನ್ ಮಾಡಕ್ ಆಗ್ತಾ ಇಲ್ಲ, ಅಷ್ಟೊಂದು ಭಯ ಬೀಳ್ತಾ ಇತ್ತು ನನ್ಗೆ. ಸೊ ನೀವು ನೋಡಿದ್ರೆ ಎಷ್ಟು ಕ್ಯೂಟ್ ಆಗಿದ್ದೀರಾ, ಬಟ್ ಅಲ್ಲಿ ನೋಡಿದಾಗ ವಾವ್ ಇವ್ರ ಇಷ್ಟೊಂದು ಭಯ ಆಗ್ತಾ ಇದೆ ಅಂತ ಅನಿಸ್ತಾ ಇತ್ತು. ಸೊ ಆ ಕ್ಯಾರೆಕ್ಟರ್ನ ಪ್ಲೇ ಮಾಡ್ಬೇಕಾದ್ರೆ ಅಂದ್ರೆ ಲೈಕ್ ನೀವು ಸತ್ತ ನಂತರ ಅದೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಿದೆಯಲ್ವಾ, ಒಂದು ದೆವ್ವ ಆಗಿ ಬಂದ್ಬಿಟ್ಟು. ಸೊ ಅದೊಂಥರ ಈ ಹುಷಾರ್ ಅಂತ ಹೇಳೋ ಟೈಟಲ್ ಆ ಭಯದಲ್ಲೇ ಇದೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ, ಆ ಕ್ಯಾರೆಕ್ಟರ್ ಬಗ್ಗೆ, ಅಥವಾ ನಿಮ್ಮ ಶೂಟಿಂಗ್ ಸಮಯದಲ್ಲಿ ನೀವು ಅದನ್ನ ಪ್ಲೇ ಮಾಡ್ಬೇಕಾದ್ರೆ ಮೋಟಿವೇಶನ್ ತಗೊಂಡಿದ್ದಂತ ಆಗಿರ್ಬೋದು, ಅದ್ರ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರಿಗೆ?
ಖಂಡಿತವಾಗ್ಲೂ ನನಗೆ ತುಂಬಾ ನರ್ವಸ್ನೆಸ್ ಇತ್ತು, ಈ ಒಂದು ಪಾತ್ರನ ನನ್ನ ಕೈಲಿ ಮಾಡೋಕ್ಕಾಗುತ್ತಾ ಅಂತ ಸಾವಿರ ಸಲ ಡೈರೆಕ್ಟರ್ ಸರ್ ಹತ್ರ ಕೇಳಿದ್ದೀನಿ. ಸೊ ಮಾಡ್ತೀಯಾ ಮಾಡು ಅಂತ ಹೇಳಿದ್ದಾರೆ. ಪ್ರತಿಯೊಂದು ಸೀನ್ಗಳನ್ನ ಮಾಡುವಾಗ ಅವರು ಆಕ್ಟ್ ಮಾಡಿ ನಮಗೆ ತೋರಿಸ್ಕೊಟ್ಟಿದ್ದಾರೆ, ಇದನ್ನ ಹೀಗೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ನನಗೇನೆ ಇವಾಗ ಸಿನಿಮಾ ನೋಡಿದಾಗ ನನಗೆ ಭಯ ಆಗೋಯ್ತು ಆ ಒಂದು ಹಾರರ್ ಸೀನ್ನ ನೋಡ್ಬಿಟ್ಟು. ಸೊ ಹಾಗಾಗಿ ಡೈರೆಕ್ಟರ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ.
Okay, thank you. ಹಾಗೆ ನಮ್ ಜೊತೆ ಪವಿತ್ರ ಅವರಿದ್ದಾರೆ. ಸೊ ನೀವು ಮೂವಿ ನೋಡಿದೀರಾ, ಹಾಗೆ ನೋಡಿ ತುಂಬಾ ಚೆನ್ನಾಗಿ ಕ್ಯಾರೆಕ್ಟರ್ ಅನ್ನ ಪ್ಲೇ ಮಾಡಿದ್ದಾರೆ. ಹಾಯ್ ಪವಿತ್ರ ಅವರೇ, ನಮಸ್ಕಾರ. ನೀವು ಈ ಮೂವಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಕೊನೆಯದಾಗಿ?
ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಸತೀಶ್ ಸರ್. ನನ್ಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಜೊತೆಗೆ ಆಕ್ಟಿಂಗ್ಗೆ ತುಂಬಾ ಸ್ಪೇಸ್ ಇದೆ. ಆ ಪಾತ್ರ ಎಂಥದ್ದೇ ಆಗಿರ್ಬೋದು, ಏನೇ ಇರ್ಬೋದು, ಸ್ಪೇಸ್ ಕೊಟ್ಟಿದ್ದಾರೆ. ನಾನು ಒಬ್ಬ ನಟಿಯಾಗಿ ಗುರುತಿಸ್ಕೊಳ್ಳೋಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ thanks ಅಂತ ಹೇಳ್ತೀನಿ. ಆಮೇಲೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಿದೆ. ನನ್ಗೂ ತುಂಬಾ ಜನ ಹೇಳಿದ್ರು ಚೆನ್ನಾಗಿ ಮಾಡಿದ್ದೀರಾ ಅಂತ. ಅದಕ್ಕಿಂತ ದೊಡ್ಡ ಸೆಲೆಬ್ರೇಷನ್ ಏನಿಲ್ಲ ನಮ್ಗೆ. ಹೀಗೆ ಹೌಸ್ಫುಲ್ ಆಗ್ತಾನೆ ಇರ್ಲಿ. ಇನ್ನ 10 ದಿನ 100 ದಿನ ಸೆಲೆಬ್ರೇಷನ್ ಬರ್ತಾ ಇರ್ತೀವಿ ನಾವು. ಎಲ್ಲರೂ ನೋಡಿ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ನೋಡಿ, ಖುಷಿ ಖುಷಿ ಆಗ್ತೀರಾ ನೀವು ತುಂಬಾ. ಹೊರಗೆ ಬರ್ಬೇಕಾದ್ರೆ ಒಂದೊಳ್ಳೆ ಸಿನಿಮಾ ನೋಡಿದ್ರೆ ಒಂದು ತೃಪ್ತಿ ಇರುತ್ತೆ. Thank you.
ಹಾಗೆ ಇನ್ನೊಬ್ರು ಸ್ಪೆಷಲ್ ಅತಿಥಿ ನಮ್ಮ ಹೀರೋ ಅವರಿದ್ದಾರೆ. ಸೊ ಆಲ್ರೆಡಿ ಮಾತಾಡಿದ್ದಾರೆ, ಆದ್ರೂ ನಾನು ನನ್ನ ಕಡೆಯಿಂದ ಮಾತಾಡ್ಸ್ಬೇಕು ಅಂತ ಅನ್ಸುತ್ತೆ. ಸೊ ಒಳ್ಳೆ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ. ಸೊ ನಾನು ನೋಡಿದೆ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅವ್ರ ಆಕ್ಟಿಂಗ್ ಆಗಿರ್ಬೋದು, ಪ್ರತಿಯೊಂದು ಕೂಡ ವಾವ್ ಸೂಪರ್. ಅವರ ಈ ಮಾತನ್ನ ಲೈಕ್ ಅದು ಅವ್ರ ಬಾಯಿಂದನೇ ಕೇಳಿದ್ರೆ ಸಂತೋಷ ಅಂತ ಅನ್ಸುತ್ತೆ.
ನಾವು ಹೇಳೇ
ನಾವು ನೋಡ್ದವ್ರು ಹೇಳ್ತೀವಿ ಸರ್, ಬಟ್ ಆದ್ರೆ ನಿಮ್ಮ ಎಕ್ಸ್ಪೀರಿಯನ್ಸು ನಿಮ್ಗೆ ಲೈಕ್ ಇಷ್ಟೊಂದು ಕಷ್ಟಪಟ್ಬಿಟ್ಟು ನೀವು ಮೂವಿ ಮಾಡಿರ್ತೀರಾ, ಥಿಯೇಟರ್ ಕುತ್ಕೊಂಡು ನೋಡಿದಾಗ ಆ ಖುಷಿನೇ ಬೇರೆ. ಸೊ ಆ ಖುಷಿಯನ್ನ ನಮ್ಮ ವೀಕ್ಷಕರ ಜೊತೆ ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ ಸರ್.
ಎಲ್ಲದಕ್ಕಿಂತ ಮೊದಲೇ ನಮ್ಮ ಡೈರೆಕ್ಟರ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಊರಲ್ಲಿದ್ದೆ, ಕರೆದು ಕತೆ ಹೇಳಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅರ್ಧ ಗಂಟೆಯಲ್ಲಿ ಕತೆ ಹೇಳಿ ತುಂಬ ಖುಷಿ ಆಯಿತು. ಅದೇ ರೀತಿ ಸಿನಿಮಾನು ಮಾಡಿದ್ದಾರೆ. ತೆರೆ ಮೇಲೆ ನೀವೆಲ್ಲ ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ. ಅದೇ ರೀತಿ ಜನರು ನೋಡ್ಬಿಟ್ಟು ನನ್ನ ಗೆಲ್ಸಿದ್ರೆ ಇನ್ನೂ ಖುಷಿ ಆಗುತ್ತೆ.
ಖಂಡಿತವಾಗ್ಲೂ ಜನಗಳು ಗೆಲ್ಲಿಸ್ತಾರೆ ಸರ್. ಯಾಕೆ ಅಂತ ಹೇಳಿದ್ರೆ ನಮ್ಮ ಕನ್ನಡ ಪ್ರೇಕ್ಷಕರು ಹೇಗಿದ್ದಾರೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ, ಹೊಸಬ್ರಿಗೂ ಕೂಡ ಲೈಕ್.
ಸಿನಿಮಾ ಬಗ್ಗೆ ಕಲಾ ನವೀನ್ ಸರ್ ಅಂತ.
ಹಾಯ್ ಸರ್, ನಮಸ್ತೆ. ನಮ್ಮ ಸಿನಿಮಾದ ಬಗ್ಗೆ ಒಂದೆರಡು ಅಭಿಪ್ರಾಯಗಳು ಹೇಳಿ.
ನಾನು ಫಸ್ಟು ನನ್ನ ಫ್ರೆಂಡ್ ಕರೆಸಿದಾಗ, ಇಲ್ಲ ನಾನು ಸಿನಿಮಾ ಮಾಡಿದ್ದೀನಿ ಅಂತಂದಾಗ ಹುಷಾರಾಗೆ ಬಂದೆ. ಹುಷಾರ್ ಅಂತ ಸಿನಿಮಾ ಬ್ಯೂಟಿಫುಲ್ ಆಗಿದೆ. ಹಾಗೆ ರಚನಾ ಸಹ ತುಂಬಾ ಹಳೆ ಪರಿಚಯ, ಚೆನ್ನಾಗಿ ಮಾಡಿದ್ದಾರೆ ರಚನಾ. ಹಾಗೆ ನಿಮ್ಮ ಕ್ಯಾರೆಕ್ಟರ್ ಸಹ ಸೂಪರ್ ಆಗಿತ್ತು. ಒಂದ್ ಮೂರು ಕ್ಯಾರೆಕ್ಟರ್ ಬರುತ್ತೆ, ಒಂದು ಸೈಲೆಂಟು, ಒಂದು ವೈಲೆಂಟು, ಇನ್ನೊಂದು ಹೀರೋ ಅಂತ. ಓಕೆ, ಇಲ್ಲಿ ಹೀರೋ ಅನ್ನೋದು ಬ್ಯೂಟಿಫುಲ್ ಆಗೇ ಇದೆ, ಚೆನ್ನಾಗಿದೆ. ಎಲ್ಲರೂ ಸಹ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best Vinu, ನನ್ನ ಕ್ಲೋಸ್ ಫ್ರೆಂಡು. ಒಳ್ಳೇದಾಗ್ಲಿ, ಒಳ್ಳೆ ಫ್ಯೂಚರ್ ನಿನಗೆ ಉದ್ಭವಿಸ್ಲಿ. ಹಾಗೆ 100 ಡೇಸ್ ಹೋಗ್ಲಿ ಸಿನಿಮಾ. ಹಾಗೆ SATISH RAJ ಸರ್ಗೂ ಹಾಗೆ ಸಿದ್ದು ಸರ್ಗೂ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. Thank you, thank you.
Hi ಗುಂಡ ಅವರೇ, ನಮಸ್ತೆ. ಮೂವಿಯನ್ನ ನೋಡಿದ್ರಿ, ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ ಮೇಡಮ್. Hushar Movie ಹುಷಾರಾಗಿರ್ಬೇಕು.
ಹುಷಾರಾಗಿರ್ಬೇಕಲ್ವಾ?
ಅದರಲ್ಲೂ ಹೆಣ್ಮಕ್ಳು, ಪ್ರತಿಯೊಬ್ಬ ಹೆಣ್ಮಕ್ಳು ನೋಡುವಂತ ಚಿತ್ರ. ಅದರ ಪ್ರತಿಯೊಬ್ಬರು ಪಾತ್ರ ಮಾತ್ರ ತುಂಬಾ ಚೆನ್ನಾಗಿದೆ. ಇದರಲ್ಲೂ ಸಂದೇಶ ಮಾತ್ರ ತುಂಬಾ ಚೆನ್ನಾಗಿದೆ. ಸತೀಶ್ ಸರ್ ಆಗಲಿ ಪಾತ್ರ ಪ್ರತಿಯೊಂದು ಚೆನ್ನಾಗಿದೆ. ಆದ್ರೆ ನಮ್ಮ ಬುಲೆಟ್ ಬರ್ತಕ್ಕಂಥ ಪ್ರತಿಯೊಂದು ಪಾತ್ರ ಅದೊಂಥರ ಖುಷಿನೂ ಆಗುತ್ತೆ, ತುಂಬಾ. ಆದ್ರೆ ಇವತ್ತಿನ ಹೆಣ್ಮಕ್ಳು ಪ್ರತಿಯೊಬ್ಬರು ನೋಡ್ಬೇಕು. ಆದ್ರೆ ಮೇಡಮ್ ನೀವು ಮಾತ್ರ ಸೂಪರ್ ಎಲ್ಲಿದ್ದೀರಾ. ಆದ್ರೆ ಅದ್ರ ಚಿತ್ರದಲ್ಲಿ ನೋಡಿದ್ರೆ ಭಯ ಆಗುತ್ತೆ. ಬಹಳ ತುಂಬಾ ಚೆನ್ನಾಗಿದೆ ಮೇಡಮ್. ಪ್ರತಿಯೊಂದು ಚಿತ್ರನೂ ಬಹಳ ತುಂಬಾ ಚೆನ್ನಾಗಿದೆ, ಖುಷಿ ಆಗುತ್ತೆ. ಪ್ರತಿಯೊಬ್ಬರು ನೋಡ್ಬೇಕು ಈ ಸಿನಿಮಾ. ಕನ್ನಡ ಸಿನಿಮಾ ಪ್ರತಿಯೊಬ್ಬರು ನೋಡಿ ಪ್ರತಿಯೊಬ್ಬರು ಬೆಳೆಸ್ಬೇಕು.
ಹಾಗೆ ನಂದು ಇನ್ನೊಂದು ಕ್ವಶನ್ ಇದೆ, ಹೀರೋ ಎಲ್ಲೋದ್ರು? ಆಕ್ಚುಲಿ ನಾನು ಸ್ಟಾರ್ಟಿಂಗ್ ಮೂವಿಯಿಂದನೂ ಅನ್ಕೋತಾ ಇದ್ದೆ, ಹೀರೋ ಹೀರೋಯಿನ್ ಒಂದು ಆಕ್ಚುಲಿ ಲವ್ ಸಾಂಗ್ ಬರುತ್ತೇನೋ, ರೊಮ್ಯಾನ್ಸ್ ಬರುತ್ತೆ ಅಂತ ಹೇಳಿ ನಿಮ್ಗೋಸ್ಕರನೇ ಹುಡುಕ್ತಾ ಇದ್ದೀನಿ ನಾನು. ಲೈಕ್ ಸ್ಟಾರ್ಟಿಂಗ್ ಮೂವಿಯಿಂದನೂ ಅನ್ಕೋತಾ ಇದ್ದೆ, ಹೀರೋ ಹೀರೋಯಿನ್ ಒಂದು ಲವ್ ಸೀನ್ ಬರ್ಬೋದು, ಅಥವಾ ಬೇರೆ ತರ ಏನಾದ್ರು ಸೀನ್ ಇರ್ಬೋದು, ಒಂದು ಲೈಕ್ ಏನೋ ರೊಮ್ಯಾಂಟಿಕ್ ಆಗಿ ಲವ್ ಸಾಂಗ್ ಬರ್ಬೋದು, ಅಟ್ಲೀಸ್ಟ್ ಲವ್ ಸಾಂಗ್ ಬರ್ಬೋದು ಅಂತ ಅನ್ಕೋತಾ ಇದ್ದೆ. ಬಟ್ ಅಲ್ಲ, ಹುಷಾರಾಗೇನೆ ಹುಷಾರಾಗಿ ಬಿಟ್ಬಿಟ್ರಿ. ಓಕೆ, ಹುಷಾರ್ ಎಲ್ಲ ನಮ್ಮ ಹುಡುಗಿರು ಕೂಡ.
ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮೂವಿ ಟೀಮ್ಗೆ ತುಂಬಾ ಕೋಪರೇಷನ್ ಮಾಡಿದ ನಮ್ಮ Spardha TV ಕನ್ನಡಗೆ ತುಂಬಾ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ನಾವೇನೇ ಮಾಡಿದ್ರು ನಮಗೆ ಮೀಡಿಯಾದವರು ಪಬ್ಲಿಸಿಟಿ ಕೊಡಬೇಕು, ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಈ ಸಪೋರ್ಟಿಗೆ, ಈ ಸಕ್ಸಸ್ಗೆ ಕಾರಣರಾದಂತಹ ನಮ್ಮ ರಮೇಶ್ ಅವರು ಹಾಗೂ ನಮ್ಮ ಜಗ್ಗು ಸರ್ ಅವರು ಹಾಗೂ ಎಲ್ರಿಗೂ ಹಾಗೂ ನಮ್ಮ ಆಂಕರ್ ತುಂಬಾ ಅದ್ಭುತವಾಗಿ ಎಲ್ರಿಗೂ ಒಳ್ಳೇದಾಗ್ಲಿ. Thank you, thank you so much.
ಇದು ನಮ್ಮ ಹುಷಾರ್ ತಂಡದೊಳಗಿನ ಮಾತು. ಸೊ ಎಲ್ಲಾ ಹುಡುಗಿರು ಹುಷಾರಾಗಿರ್ಬೇಕು, ಹಾಗೆ ನಮ್ಮ ಹುಷಾರ್ ಟೀಮ್ ಜೊತೆಗೂ ಸ್ವಲ್ಪ ಹುಷಾರಾಗಿರ್ಬೇಕು. ಹಾಗೆ ಎಲ್ಲರೂ ಥಿಯೇಟರ್ ಬಂದು ಹುಷಾರ್ ಸಿನಿಮಾನ ನೋಡಿ, ಅದಕ್ಕೆ ಸಪೋರ್ಟ್ ಮಾಡಿ. Thank you, thank you so much.